Guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ, ಅದು ಕೂಡ ನಮ್ಮೆಲ್ಲರ ಪ್ರೀತಿಯ ಮಲ್ಲಮ್ಮ ಅವ್ರದ್ದು. ಮಲ್ಲಮ್ಮ ಅಂತ ಬಂದಾಗ ನಿಮ್ಗೆ ಅನಿಸುತ್ತೆ ಗೈಸ್? ನನಗಂತೂ ಅವರ ಮುಗ್ಧತೆನೇ ನೆನಪಾಗುತ್ತೆ ಫಸ್ಟು. ಪಾಪ ಏನು ಗೊತ್ತಾಗ್ತಿಲ್ಲ, ತುಂಬ ಕಷ್ಟ ಕೂಡ ಪಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಈ ಮುಗ್ಧತೆನೇ ಅವ್ರಿಗೆ ಸ್ವಲ್ಪ ಕಷ್ಟ ಕೂಡ ಆಗ್ಬೋದು ಅಂತ ಕೂಡ ಅನಿಸುತ್ತೆ ನನಗೆ. ಬಟ್ ಏನೇ ಇರ್ಬೋದು, ಅವ್ರ ಕಡೆಯಿಂದ ಕಂಟೆಂಟ್ ಜಾಸ್ತಿ ಬರ್ದೇನು ಕೂಡ ಇರ್ಬೋದು. ಆದರೆ ಅವ್ರ ಒಳ್ಳೆತನ ಇರೋಷ್ಟು ದಿನ ಎಲ್ಲರ ಪ್ರೀತಿನ ಜಾಸ್ತಿ ಗಳಿಸುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ಇವಾಗ ನಮ್ಮ ಬಿಗ್ ಬಾಸ್ ಅವರು ನಮ್ಮ ಮಲ್ಲಮ್ಮ ಅವ್ರನ್ನ ಕರೆಸ್ಕೊಂಡು ಒಂದಿಷ್ಟು ಮಾತುಕತೆ ಆಡಿಸ್ತಾ ಇದ್ದಾರೆ. ಸೊ ಚೆನ್ನಾಗಿದೆ ಪ್ರೋಮೋ, ನೋಡ್ಕೊಬೋಣ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮಲ್ಲಮ್ಮ ಕನ್ಫೆಷನ್ ರೂಮಿಗೆ ಬನ್ನಿ.
ಸೊ ಇಲ್ಲಿ ಕನ್ಫೆಷನ್ ರೂಮ್ ಅಂದರೆ ಏನೊಂದನ್ನು ಕೂಡ ಪಾಪ ಗೊತ್ತಾಗ್ತಿಲ್ಲ, ಯಾವ ರೂಮ್ ಏನು ಕತೆ ಕೂಡ ಕೇಳ್ಕೊಂಡು ಹೋಗ್ತಿರೋದು ಗೊತ್ತಾಗ್ತಿದೆ ನಮಗೆ. ಅವರ ಮುಗ್ಧತೆಗೆ ಏನು ಹೇಳ್ತೀರಾ ಗೈಸ್?
ನಮಸ್ತೆ ಸರ್.
ಮಲ್ಲಮ್ಮ, ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವೇ?
ಪಾಪ ಸಿಕ್ಕಾಪಟ್ಟೆ ಹುಡ್ಕಾಡ್ತಾರೆ, ಏನೂ ಕೂಡ ಅರ್ಥ ಆಗಲ್ಲ ಅವ್ರಿಗೆ. ಆ್ಯಂಡ್ ಜೊತೆಗೆ ಇವಾಗ ಬಿಗ್ ಬಾಸ್ ಅವ್ರು ಕೇಳ್ತಿರೋ ಒಂದು ಅವ್ರೇನು ಮಾತಾಡ್ತಾರೆ ಅದು ಕೂಡ ಅರ್ಥ ಆಗಲ್ಲ ಅಂದಾಗ ತುಂಬ ಕಷ್ಟ ಆಗುತ್ತೆ ಗುರು ಬಿಗ್ ಬಾಸ್ ಮೇಲೆ ಅವ್ರಿಗೆ. ಆದರೂ ಕೂಡ ಏನೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ನಂಗೆ ಅರ್ಥ ಆಗಿದ್ದೇನೆಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕಮೆಂಟ್ಸ್ಗಳನ್ನ ಬಿಗ್ ಬಾಸ್ ಟೀಮ್ ಅವ್ರು ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿ ಬಿ ಮಾರ್ಟಲ್ಲಿ ಮಲ್ಲಮ್ಮ ಅವ್ರಿಗೆ ಏನೂ ಗೊತ್ತಾಗಲಿಲ್ಲ. ಸೊ ಕೆಲವು ಪದಗಳನ್ನ ಕೂಡ ಬದಲಾಯಿಸಿ ಕೂಡ ಹೇಳಿದ್ರು ಬಿಗ್ ಬಾಸ್ ಅವರು, ಓಕೆನಾ. ಸೊ ಹಿಂಗಿರಬೇಕಾದ್ರೆ ಇಲ್ಲಿ ಕಮೆಂಟ್ ಸೆಕ್ಷನ್ ಕೂಡ ನೋಡ್ಬೇಕಾದ್ರೆ ಸ್ವಲ್ಪ ನಾವು ಮಲ್ಲಮ್ಮ ಅವ್ರಿಗೆ ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ಅರ್ಥ ಮಾಡಿಸಿ, ದೊಡ್ಡ ಬೇರೆ ಥರ ಎಲ್ಲ ಮಾತಾಡಬೇಡಿ, ಪದಗಳನ್ನ ಸ್ವಲ್ಪ ಸಿಂಪಲಾಗಿ ಇಡಿ ಅನ್ನೋ ರೀತಿಯೆಲ್ಲ ಕಮೆಂಟ್ ಬರ್ತಾಯಿತ್ತು ಅಲ್ವಾ. ಸೊ ಅದನ್ನು ಅಬ್ಸರ್ವ್ ಮಾಡಿ ಇವಾಗ ಮಲ್ಲಮ್ಮ ಅವ್ರನ್ನ ಕರೆಸ್ಕೊಂಡೇ ಮಾತಾಡ್ತಿದ್ದಾರೆ. ಇದು ಒಂದು ರೀತಿ ಒಳ್ಳೆಯದೇ, ಯಾಕಂದರೆ ಅವ್ರನ್ನ ಸ್ವಲ್ಪ ಎಂಗೇಜಾಗಿ ಇಟ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅಷ್ಟೊಂದು ಸ್ಕ್ರೀನ್ ಸ್ಪೇಸ್ ಸಿಗಲ್ಲ ಅವ್ರಿಗೆ, ಓಕೆನಾ.
ಮಲ್ಲಮ್ಮ,
ಓಕೆ ಸರ್, ಓಕೆ
ಇಲ್ಲೇ ಗೊತ್ತಾಗುತ್ತೆ ಮಲ್ಲಮ್ಮ ಅವ್ರಿಗೆ ಮಲ್ಲಮ್ಮವ್ರು ಯಾವುದೋ ಬೇರೆ ಲೋಕದಲ್ಲೇ ಇದ್ದಾರೆ ಅನ್ನೋ ರೀತಿ ಅನಿಸ್ತಿರುವಂಥದ್ದು. ಪಾಪ
ಸರ್.
ಏನಾದರೂ ಮಾತಾಡಿ.
ಏನು ಹೊಡ್ದತ್ತಿ ಹೇಳಂದ್ರ, ಬಿಳಿ ಹೊಲ ಕರಿ ಬೀಜ ಬಿತ್ತೋ ಹೊಲ ಜಾಡ.
ಹತ್ತಿ.
ಸರಿ.
ಏನು ಗೈಸ್ ಹಂಗಂದರೆ ಏನಪ್ಪ ನನಗೂ ಗೊತ್ತಿಲ್ಲಪ್ಪ. ಆ್ಯಕ್ಚುಲಿ ಲೈವಲ್ಲಿ ಕೂಡ ಸಿಕ್ಕಾಪಟ್ಟೆ ಈ ರೀತಿ ಕ್ವಶನ್ಗಳನ್ನ ಕೇಳ್ತಾಯಿರೋ, ತುಂಬ ಚೆನ್ನಾಗಿ ಒಗ್ಗಟ್ಟುಗಳನ್ನ ಕೇಳ್ತಾರೆ. ಬಿಡಿಸಿ ಗೈಸ್, ನೀವೇ ಕಮೆಂಟ್ ಸೆಕ್ಷನಲ್ಲಿ ನೋಡೋಣ ಏನು ಏನು ಕತೆ ಅಂತ. ಥಿಂಕಿಂಗ್
ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅನ್ನೇ ಮಾತಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡೋಂಗ್ ಮಾಡ್ಬಿಟ್ರಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಪಾಪ ಗುರು, ಅವ್ರ ಸ್ಮೈಲು, ಆ ಇನ್ನೋಸೆನ್ಸು ಹೆವಿ ಇಷ್ಟ ಆಗುತ್ತೆ. ಬಟ್ ಏನಂದರೆ ಟಾಸ್ಕ್ಗಳು ಬಂದಾಗ ಏನೇನು ಮಾಡ್ಕೋತಾರೋ ಪಾಪ ಅಂತ ಅನಿಸುತ್ತೆ. ಡಿಸಿಷನ್ ತೊಗೋಬೇಕು ಕೂಡ ತುಂಬ ಕಷ್ಟ ಕೂಡ ಇದೆ. ಏನೇ ಇರಲಿ ಪ್ರೀತಿ ಕೊಡೋಣ, ಸಪೋರ್ಟ್ ಮಾಡೋಣ. ಒಟ್ಟಿನಲ್ಲಿ ನಿಮ್ಗೆ ಅನಿಸುತ್ತೆ ಗೈಸ್ ಮಲ್ಲಮ್ಮವ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡಲ್ಲಿ ನಮ್ಮ ಬಿಗ್ ಬಾಸ್ ಅವರು ಇವ್ರನ್ನ ಕರೆಸಿ ಸ್ವಲ್ಪ ಎಂಗೇಜಾಗಿ ಇಟ್ಕೊಂಡಿದ್ದು ನನಗಿಷ್ಟ ಆಯಿತು ಪರ್ಸ್ನಲಿ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.